ಹಬ್ಬಕ್ಕೆ ಮನೆಗೆ ಬಂದ ನೆಂಟ್ರು. ಪಕ್ಷಿಗಳ ಊರಿನಲ್ಲಿ ದಸರಾ ಹಬ್ಬನ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ರು. ಟುನಿಗುಬ್ಬಚ್ಚಿಯ ಮನೆಗೆ ಸುಮಾರು ನೆಂಟರು ಕೂಡ ಬಂದಿದ್ರು. ಅದರಲ್ಲಿ ಮುಖ್ಯವಾದವರು ಚಿಚುಕಾಗೆ ಹಾಗೂ ಅವಳ ಮಗ ಚಿನ್ನುಕಾಗೆ. ಅವರಿಬ್ರು ಪಟ್ಟಣದಿಂದ ಬಂದಿದ್ರು. ಹಬ್ಬದ ದಿನ ಊರೇ ಕೋಲಾಹಲದಿಂದ ಇತ್ತು. ಟುನಿ ಎಲ್ಲರಿಗೂ ಸ್ವೀಟ್ ಕೊಟ್ಟು ಈ ರೀತಿ ಮಾತಾಡ್ತಿದ್ಲು.
ಹಬ್ಬಬ್ಬಬ್ಬ, ಈ ದಸರಾ ಹಬ್ಬ ಬಂತು, ಎಷ್ಟೊಂದು ಸಡಗರದಿಂದಿದೆ. ಚಿಚ್ಚು, ನೀನು ನಿನ್ ಮಗ ಬಂದಿದ್ದು ನಮಗೆ ತುಂಬಾ ಸಂತೋಷ. ನೀವು ಇಬ್ಬರು ಇಲ್ಲದೆ ನಮಗೆ ಹಬ್ಬ ಮಾಡೋದು ಅಂದ್ರೆ ತುಂಬಾನೇ ಬೇಜಾರು.
ಚಿಚುಕಾಗೆ ಸ್ವೀಟನ್ನ ಬಾಯಲ್ಲಿ ಹಾಕೊಂಡು ಕಣ್ಣನ್ನ ಮುಚ್ಕೊಂಡು ಜೋರಾಗಿ ನಗುತ್ತಾ,
ಆ ನೀನು ಅಡಿಗೆ ಮಾಡುವ ರುಚಿ ತುಂಬಾ ಅದ್ಭುತ. ನಾವು ನಮ್ಮ ಮನೆಯಲ್ಲಿ ಸಿಹಿನೇ ಮಾಡೋದಿಲ್ಲ. ಇಲ್ಲಿ ಬಂದ್ರೆ ನೀನು ಮಾಡುವ ಅಡಿಗೆಯನ್ನು ತಿನ್ನೋದು ಅಮೃತ. ಇದನ್ನೆಲ್ಲ ನೋಡಿದ್ರೆ ನನಗೆ ಇಲ್ಲಿಂದ ಹೋಗ್ಲಿಕ್ಕೆ ಮನ್ಸೇ ಬರೋದಿಲ್ಲ.
ಚಿನ್ನುಕಾಗೆ ಬುಜ್ಜಿ ಜೊತೆ ಆಟಾಡ್ಕೊಂಡು ತುಂಬಾನು ಖುಷಿಯಾಗಿ,
ಬುಜ್ಜಿ, ಈ ಹಬ್ಬನ ನಮ್ಮನೇಲಿ ಮಾಡಿದ್ರೆ ಈ ಹಬ್ಬ ಚೆನ್ನಾಗಿರೋದಿಲ್ಲ. ನಮ್ಮಮ್ಮ ಪಿಸ್ನರಿ ಅಲ್ವಾ? ನಮ್ಮಮ್ಮ ಕನಿಷ್ಠ ಚಾಕ್ಲೇಟ್ ಕೂಡ ತಗೊಬಂದು ಕೊಡೋದಿಲ್ಲ. ಆದ್ರೆ ನಿಮ್ಮಮ್ಮ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ. ಚಿನ್ನು ಅಣ್ಣ, ನಿಮಗೆ ಚಾಕ್ಲೇಟ್ ಬೇಕಂದ್ರೆ ನನ್ನ ಜೊತೆ ಕೇಳಿ, ನಾನು ನಮ್ಮಮ್ಮನ ಜೊತೆ ಹೇಳಿ ತಂದು ಕೊಡಕ್ ಕೇಳ್ತೀನಿ. ನಮ್ಮಮ್ಮ ಇದ್ದಾಳೆ ಅಲ್ವಾ ತುಣಿ, ಅವಳು ಜಿಪುಣಿ ಅಲ್ಲ.
tuni gubbacci ನಗುತ್ತಾ,
ಏನ್ ಚಿನ್ನು, ನಿಮ್ ತಾಯಿನ ಹಾಗೆ ಹೇಳದ? ಚಿಚ್ಚು ಕೂಡ ಚೆನ್ನಾಗಿ ನೋಡ್ಕೊಳ್ತಾಳಲ್ವಾ?
ಚಿಚುಕಾಗೆ ಸ್ವಲ್ಪ ಕೋಪದಿಂದ,
ಆ ತುನಿ, ನೀನೇನು ಮಾತಾಡ್ಬೇಡ. ನಾನು ಏನು ಖರ್ಚು ಮಾಡದೆ ಅಲ್ಲ, ನಾನೇನು ಜಿಪುಣಿ ಅಲ್ಲ, ಅದಕ್ಕೆ ಅಂತ ಅದಕ್ಕನು ಖರ್ಚು ಮಾಡಲ್ಲ. ನೀನು ಹಣ ಖರ್ಚು ಮಾಡ್ಬೇಡ. ಇವನು ತುಂಬಾ ಚಾಕ್ಲೇಟ್ ತಿಂತಾನೆ, ಹಣನೇ ವ್ಯರ್ಥ ಆಗುತ್ತೆ.
ಚಿನ್ನುಕಾಗೆ ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಕೂಡ ತುಂಬಾ ಖುಷಿಯಾಗಿ ಆಟಾಡ್ತಾ ಇದ್ರು. ಹಬ್ಬದ ದಿನ ಅಂದ್ರೆ ಅವ್ರಿಗೆ ತುಂಬಾನೇ ಇಷ್ಟ. ಟುನಿ ಒಂದೊಂದ್ ದಿನಾನು ಬಂದವರಿಗೆ ಹಲವು ತರದ ಆಹಾರನ ಮಾಡಿ ಕೊಡ್ತಿದ್ಲು. ಹಾಗೆ ದಸರಾ ಹಬ್ಬ ಮುಗ್ದೋಯ್ತು. ಚಿಚುಕಾಗೆ ಬೇರೆ ಏನೋ ಯೋಚನೆ ಮಾಡ್ತಾ ಇದ್ಲು. ಆವಾಗ ಚಿಚು ಅವಳ ಮನ್ಸಲ್ಲಿ ಈ ರೀತಿ ಅನ್ಕೊಂಡ್ಲು,
ಆ ದಸರಾ ಮುಗ್ದೋಯ್ತು, ಇನ್ನು 20 ದಿನದಲ್ಲಿ ದೀಪಾವಳಿ ಬರುತ್ತೆ ಅಲ್ವಾ? ಇವಾಗ ನಾನು ಮನೆಗೋಗಿ ಮತ್ತೆ ಬರ್ಬೇಕಂದ್ರೆ ಬಸ್ ಚಾರ್ಜು, ಹೋಗುವ ಖರ್ಚು, ಊಟದ ಖರ್ಚು, ಅಡುಗೆ ಖರ್ಚು, ಹೀಗೆ ಎಲ್ಲನೂ ಖರ್ಚೆ. ಅದಕ್ಕೆ ಯಾಕೆ ನಾನೋಗಿ ಮತ್ತೆ ಬರೋದು, ಅದುವರೆಗೂ ಇಲ್ಲೇ ಇರ್ತೀನಿ. ಆವಾಗ ನನ್ನ ಹಣನೂ ಉಳಿಯುತ್ತೆ. ತುನಿಗೆ ಕೂಡ ಒಳ್ಳೆ ಮನ್ಸು, ಅವಳು ಕೂಡ ಏನೂ ಹೇಳೋದಿಲ್ಲ. ಇಲ್ಲೇ ಇದ್ರೆ ಹಣ ಖರ್ಚಾಗದೆ ಹಬ್ಬ ಮಾಡ್ಕೋಬೋದು.
ಚಿನ್ನುಕಾಗೆನ ತಕ್ಷಣ ಚಿಚುಕಾಗೆ ಸಪ್ರೇಟ್ ಆಗಿ ಕರ್ಕೊಂಡ್ ಬಂದು ಅವಳ ಪ್ಲಾನ್ ಅನ್ನ ಹೇಳದ್ಲು. ಆವಾಗ ಚಿಚುಕಾಗೆ ತುಂಬಾ ಮೆಲ್ಲೆ,
ಲೇ ಚಿನ್ನು, ಇಲ್ಲಿ ಬಾರೋ, ಊರಿಗೆ ಹೋಗೋಣ ಅಂತ ಹಠ ಮಾಡು, ಆದ್ರೆ ನಾವು ಊರಿಗೆ ಹೋಗಲ್ಲ.
ಚಿನ್ನುಕಾಗೆ ತಾಯಿನ ನೋಡಿ ಆಶ್ಚರ್ಯದಿಂದ,
ಯಾಕಮ್ಮ, ನಾವು ಮನೆಗೋಗಿ ಏನ್ ಮಾಡೋದು? ಇಲ್ಲಿದ್ರೆ ಬುಜ್ಜಿ ಜೊತೆ ಚೆನ್ನಾಗಿ ಆಟಾಡ್ಬೋದು. ಇಲ್ಲ, ನಾನ್ ಬರೋದಿಲ್ಲ, ನನ್ ಮನೆಗ್ ಬರಲ್ಲಮ್ಮ. ಅಯ್ಯೋ, ಈ ಜಿಪುಣಿಯ ಮಾತು ಇವನ್ ಕೇಳ್ತಾ ಇಲ್ಲಲ್ಲ. ಲೇ ಚಿನ್ನು, ನೀನು ಹಠ ಮಾಡು ಅಂತಾನೆ ಅಮ್ಮ ಹೇಳೋದು. ನೀನಾಗೆ ಹಠ ಮಾಡಿದ್ರೆ ದೀಪಾವಳಿ ತನಕ ನಾವು ಇಲ್ಲೇ ಇರ್ಬೋದು. ನಾನು ಹೇಳುವ ರೀತಿ ನೀನ್ ಕೇಳಿದ್ರೆ ನಿನಗೆ ಅಮ್ಮ ದೊಡ್ಡ ದೊಡ್ಡ ಚಾಕ್ಲೇಟ್ ತೆಕ್ಕೊಡ್ತೀನಿ.
ಚಿನ್ನುಕಾಗೆ ಉತ್ಸಾಹದಿಂದ,
ಎರಡು ಚಾಕ್ಲೇಟಾ? ಡನ್ನಮ್ಮ, ನೀ ನನ್ನ ಹಠ ಮಾಡಕ್ ಕೇಳಿದ್ರೆ ಖಂಡಿತ ಹಠ ಮಾಡ್ತೀನಿ. ಚಾಕ್ಲೇಟ್ ಅಂದ್ರೆ ನಾನು ಅಳ್ತೀನಿ. ನನಗೆ ದೀಪಾವಳಿ ಮುಖ್ಯ ಇಲ್ಲ, ಚಾಕ್ಲೇಟೇ ಮುಖ್ಯ. ಕೊಡಮ್ಮ. ಸಬಾಷ್, ನೀ ನನ್ನ ಮಗ ಕಣೋ. ಹೀಗೇನೆ ನಾಟಕ ಮಾಡ್ಬೇಕು. ನಾಟಕನ ಆರಂಭಿಸು.
ಹಾಗೆ ಹೊರಡೋ ಸಮಯದಲ್ಲಿ ಚಿಚುಕಾಗೆ ತುಂಬಾನು ಬೇಜಾರಿಂದ ಇರೋ ಥರ ಟುನಿ ಮುಂದ್ಗಡೆ ನಾಟಕ ಮಾಡಕ್ ಶುರು ಮಾಡಿದ್ಲು. ಕಣ್ಣಲ್ಲಿ ಕಣ್ಣೀರನ್ನ ತುಂಬಿಸ್ಕೊಂಡು ಅವಳ ಧ್ವನಿನ ಬದಲಾಯಿಸಿ,
ಆ ಚಿನ್ನು ಬಾರೋ, ದಸರಾ ಹಬ್ಬ ಮುಗೀತು, ನಾವಿನ್ನು ಮನೆಗೆ ಹೋಗೋಣ. ಇಲ್ಲಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡ್ದು, ರಜೆ ಕೂಡ ಮುಗ್ದೋಯ್ತು. ಬಾರೋ ಹೊರಡೋಣ, ತುನಿ ನಮ್ನ ಕಳ್ಸ್ಕೊಡು.
ಆವಾಗ ಬುಜ್ಜಿ ಗುಬ್ಬಚ್ಚಿ ಅಳುತ್ತಾ,
ಬೇಡ ಚಿನ್ನು ಅಣ್ಣ, ಹೋಗ್ಬೇಡ. ನೀನಿಲ್ಲದಿದ್ರೆ ನನಗೆ ತುಂಬಾ ಬೇಜಾರಾಗುತ್ತೆ. ಇಲ್ಲೇ ಇರೋ, ನಾವಿಲ್ಲೇ ಇದ್ಕೊಂಡು ತುಂಬಾ ಚಾಕ್ಲೇಟ್ ತಿನ್ನೋಣ.
ಚಿನ್ನಕ್ಕಾಗಿ ಅವನ ನಾಟಕನ ಶುರು ಮಾಡ್ದ. ಅವನು ತಲೆನ ಅಲ್ಲಾಡ್ಸ್ಕೊಂಡು,
ಹೌದಮ್ಮ, ಯಾಕಮ್ಮ ಇವಾಗ ಊರಿಗೆ ಕರ್ಕೊಂಡೋಗ್ತಾ ಇದ್ದೀಯಾ? ಇಲ್ಲೇ ಇದ್ಕೊಂಡು ನಾನು ಬುಜ್ಜಿ ಜೊತೆ ಆಟಾಡ್ತೀನಿ. ದಸರಾ ಹಬ್ಬ ಮುಗ್ದು ದೀಪಾವಳಿ ಬರ್ತಾ ಇದೆ, ಮತ್ತೆ ಹೋಗಿ ಮತ್ತೆ ಬರ್ಬೇಕಲ್ವಾ? ಪ್ಲೀಸ್ ಅಮ್ಮ.
tuni gubbacci ನಗುತ್ತಾ,
ನೋಡ್ದ ಚಿಚ್ಚು, ಮಕ್ಕಳು ಎಷ್ಟೊಂದು ಬೇಜಾರ್ ಮಾಡ್ಕೋತಾ ಇದ್ದಾರೆ ಅಂತ. ನೀನು ಅವನ್ನ ಕರ್ಕೊಂಡೋಗ್ಬೇಡ, ನೀವೆಲ್ಲ ಇಲ್ಲೇ ಇರಿ, ನಾವೆಲ್ಲರೂ ಸೇರಿ ದೀಪಾವಳಿ ಹಬ್ಬ ಮಾಡೋಣ. ನೀನು ನಮ್ ಜೊತೆನೇ ಇದ್ರೆ ನಮ್ಗೆ ಸಂತೋಷ.
ಅದನ್ನು ಕೇಳಿ ಚಿಚುಕಾಗೆ ಮನಸ್ಸಿನೊಳಗಡೆ ತುಂಬಾ ಖುಷಿಯಾಗಿ,
ಆ ಸರಿ ತುನಿ, ಮಕ್ಕಳಿಗೋಸ್ಕರ ನಾನು ಇಲ್ಲೇ ಇರ್ತೀನಿ. ಏ ಚಿನ್ನು, ನೀನೋಗಿ ಬುಜ್ಜಿ ಜೊತೆ ಆಟಾಡು, ನಾನು ತುನಿಗೆ ಸಹಾಯ ಮಾಡ್ತೀನಿ. ಸಹಾಯ ಮಾಡಲ್ಲ, ನನ್ನ ಹಣ ಉಳಿತಾಯ ಆಗುತ್ತೆ, ನಾನು ಸೇವಿಂಗ್ಸ್ ಮಾಡ್ತೀನಿ.
ಟುನಿ ಸಂತೋಷವಾಗಿ ಒಪ್ಕೊಂಡ್ಲು. ಹಾಗೆ ಇನ್ನು 20 ದಿನ ಹೋಯ್ತು. ಮನೆಯಲ್ಲಿ ಅತಿಥಿಗಳು ಇರೋದ್ರಿಂದ ಮನೇಲಿರುವ ವಸ್ತುಗಳೆಲ್ಲಾನು ಬೇಗನೆ ಖರ್ಚಾಗ್ತಾ ಇತ್ತು. ಮನೆಯಲ್ಲಿ ಅಕ್ಕಿ, ಬೇಳೆ, ಸಕ್ಕರೆ ಯಾವುದೂನು ಇಲ್ಲ. ಆದ್ರೆ ಚಿಚು ಅಂತೂ ಬೆಳಗ್ಗೆ ಎದ್ದ ತಕ್ಷಣ ಅವಳಿಗೆ ಕಾಫಿ, ಟಿಫನ್, ಮಧ್ಯಾಹ್ನ ಅನ್ನ ಎಲ್ಲಾನು ಬೇಕು. ಆದ್ರೆ ಟುನಿಗೆ ಯಾವುದೇ ಕೆಲಸದಲ್ಲೂ ಯಾವುದೇ ಸಹಾಯನೂ ಮಾಡ್ಲಿಲ್ಲ. ಒಂದಿನ ಬೆಳಗ್ಗೆ ಟುನಿ ಅಡ್ಗೆ ಮನೆಯೊಳಗಡೆ ಬಂದು ನೋಡಿ ತುಂಬಾನು ನಿರಾಶೆಯಿಂದ,
ಅಯ್ಯೋ, ಇದೇನು ವಸ್ತುಗಳೆಲ್ಲ ಖಾಲಿ ಆಗ್ಬಿಟ್ಟಿದೆ. ಮೊನ್ನೆ ಮೊನ್ನೆ ತಾನೇ 10 ಕೆಜಿ ಅಕ್ಕಿ ತಂದೆ. ಚಿಚ್ಚು, ನೀನು ಅಡಿಗೆ ಮನೆಗೆ ಬಂದು ಅಡಿಗೆ ಮಾಡು, ಇಲ್ಲದಿದ್ರೆ ನಾನು ಅಡಿಗೆ ಮಾಡಲ್ಲ. ಹಸಿವಿನ ಜೊತೆ ಯುದ್ಧ ಮಾಡ್ಬೇಕು.
ಚಿಚುಕಾಗೆ ಹಾಲಲ್ಲಿ ಕೂತ್ಕೊಂಡು ಟಿವಿ ನೋಡ್ಕೊಂಡು,
ನೀನೊಬ್ಳೇ ಚೆನ್ನಾಗಿ ಅಡಿಗೆ ಮಾಡ್ತೀಯಲ್ವಾ? ನಾನ್ ನಿನ್ ಜೊತೆ ಬಂದು ವಸ್ತುಗಳನ್ನ ವ್ಯರ್ಥ ಮಾಡಲ್ಲ. ನೀನೇ ಒಬ್ಳೇ ಅಡಿಗೆ ಮಾಡು. ನಾನ್ ನಿನ್ಗೆ ಮಾನಸಿಕವಾಗಿ ಸಹಾಯ ಮಾಡ್ತೀನಿ. ನೀನ್ ಅಡಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ.
ಟುನಿ ತುಂಬಾ ಕೋಪದಿಂದ ಚಮಚಾನ ಬಿಸಾಕಿ,
ಹೌದು, ನೀನು ಮಾನಸಿಕ ಸಹಾಯ ಬಿಟ್ಟು ಶಾರೀರಿಕ ಸಹಾಯ ಕೂಡ ಮಾಡೋದಿಲ್ಲ. ಸಂಬಂಧಿಕರು ಬಂದ್ರೆ ಸಹಾಯ ಮಾಡ್ಬೇಕು. ನಿನ್ನ ಜಿಪುಣತನಕ್ಕೆ ಬಂದವರು ಕೂಡ ಊಟ ಮಾಡದಿದ್ರೆ ಹೇಗೆ?
ಮಹಿ ಹದ್ದು ಆವಾಗ್ಲೇ ಟುನಿಯ ಮನೆಗ್ ಬಂತು.
ಆ ತುಣಿ, ಏನಿದು ಜಗಳ? ಚಿಚ್ಚು, ನೀನು ತುನಿಗೆ ಸಹಾಯ ಮಾಡದೆ ಕೂತ್ಕೊಂಡು ಟಿವಿ ನೋಡ್ಕೊಂಡಿದ್ದೀಯಾ?
ಮಗಿ, ಈ ಚಿಚ್ಚುನ ನೋಡು, ಆವತ್ತು ಹಬ್ಬಕ್ಕೆ ಬಂದು ಇಲ್ಲೇ ಇದೆ, ದೀಪಾವಳಿ ಮುಗಿಸ್ಕೊಂಡೇ ಹೋಗ್ತೀನಿ ಅಂತ ಹೇಳುತ್ತೆ. ಸರಿ, ಹೋದ್ರೆ ಹೋಗ್ಲಿ, ನನಗೆ ಅಡಿಗೆ ಮಾಡ್ಲಿಕ್ಕಾದ್ರೂ ಸಹಾಯ ಮಾಡುತ್ತಾ? ಅಡಿಗೆ ಮಾಡಕ್ಕೂ ಕೂಡ ಸಹಾಯ ಮಾಡೋದಿಲ್ಲ.
ಚಿಚುಕಾಗೆ ತುಂಬಾನ ಅಮಾಯಕಳಾಗಿ ಏನೂ ಗೊತ್ತಿಲ್ಲದೆ ಇರೋ ಥರ ನಾಟಕ ಮಾಡಿ,
ಆ ಮಗಿ, ನಾನು ತುನಿಗೆ ಶಾರೀರಿಕವಾಗಿ ತೊಂದರೆ ಕೊಡಲ್ಲ. ತಾಯಿ ಅಲ್ವಾ, ಕೆಲ್ಸ ಕೊಡ್ಬಾರ್ದು ಅಂತ ಕೆಲ್ಸ ಮಾಡ್ಬೇಡ ಅಂತ ಹೇಳ್ತಾ ಇದ್ದೀನಿ. ತುನಿ, ನಾನ್ ನಿಂಗೆ ಡಾಕ್ಟರ್ ಆಗಿ ಹೇಳ್ತಾ ಇದ್ದೀನಿ, ಅಡಿಗೆ ಮಾಡೋದು ತುಂಬಾ ಕಷ್ಟ ಅಲ್ವಾ?
ಮಹಿ ಹದ್ದು ನಗ್ಬೇಕಾ ಅಳ್ಬೇಕಾ ಅಂತ ಗೊತ್ತಿಲ್ಲದೆ ತಲೆಯಲ್ಲಿ ಹೊಡ್ಕೊಂಡು,
ಏನ್ ಚಿಚ್ಚು, ನೀನು ಡಾಕ್ಟರಾ? ನೀನು ಜಿಪುಣಿ, ನಿನ್ಗೆ ಕೆಲ್ಸ ಮಾಡ್ಬೇಕಂದ್ರೆ ಕಷ್ಟ. ತುನಿ, ನೀನು ಬಲವಂತವಾಗಿ ಇವ್ರನ್ನ ಮನೆಗ್ ಕಳ್ಸು, ನಿನ್ನ ಆರೋಗ್ಯ ಮುಖ್ಯ ಅಲ್ವಾ?
ಲೂಸಿ ಇದನ್ನೆಲ್ಲ ಕಿಟಕಿಯಿಂದ ನೋಡಿ ಜೋರಾಗಿ ನಗುತ್ತಾ,
ಗೀ ತುನಿ, ಚಿಚ್ಚುಗೆ ಜಿಪುಣತನ ಜಾಸ್ತಿ. ದೀಪಾವಳಿ ಹಬ್ಬದ ಖರ್ಚನ್ನು ಕೂಡ ನಿನ್ ಕೈಯಲ್ಲೇ ಮಾಡಿಸ್ಬೇಕು ಅಂತಿದೆ. ಪಟಾಕಿ ಶಬ್ದಕ್ಕಿಂತ ಹಣದ ಶಬ್ದನೇ ಜಾಸ್ತಿ ಇರುತ್ತೆ. ಹೌದು, ನನಗೆ ಪಟಾಕಿ ತಗೊಳ್ಳಿಕ್ಕೆ ಕೂಡ ಹಣ ಇಲ್ಲ. ಚಿಚ್ಚು, ನಿನ್ ಮನೆಗೋಗು, ನೀನು ಇಲ್ಲೇ ಇದ್ರೆ ನನಗೆ ಖರ್ಚು ಜಾಸ್ತಿ. ಚಾಕ್ಲೇಟ್ ತಗೋಬೇಕಂದ್ರೆ ನಿನ್ನ ಹಣದಲ್ಲಿ ತಗೋ. ತುಣಿ, ನಿನಗೆ ದೀಪಾವಳಿಗೆ ನಾನ್ ಸಹಾಯ ಮಾಡ್ತೀನಿ, ಹಣದ ಬಗ್ಗೆ ಆಲೋಚನೆ ಮಾಡ್ಬೇಡ.
ಹಾಗಂತ ಹೇಳಿ ಮನಸ್ಸೊಳಗಡೆ,
ನನ್ನ ಸಹಾಯ ಅಂದ್ರೆ ಮಾನಸಿಕ ಸಹಾಯನೇ.
ಚಿನ್ನುಕಾಗೆ ಈಗಾಗ್ಲೇ ಟುನಿಯ ಕಷ್ಟ ಎಲ್ಲಾನೂ ನೋಡ್ತಾ ಇದ್ದ. ಅವಳ ಮುಖದಲ್ಲಿ ಇದ್ದ ಸಂತೋಷ ಎಲ್ಲಾನು ಹೋಗಿ ಕಷ್ಟ ಮಾತ್ರ ಕಾಣಿಸ್ತಿತ್ತು. ಅವನಿಗೆ ವಿಷಯ ಅರ್ಥ ಆಯ್ತು. ಚಿನ್ನುಕಾಗೆ ಅವನ್ ಮನ್ಸಲ್ಲಿ,
ನನ್ನ ತಾಯಿ ಎಷ್ಟೊಂದು ಜಿಪುಣಿ, ನಮ್ಮ ಅತ್ತೆ ಪಾಪ, ನನಗೆ ಚಾಕ್ಲೇಟ್ ಸಿಗದಿದ್ರೂ ಪರವಾಗಿಲ್ಲ, ಅವರು ಇಲ್ಲಿದ್ಕೊಂಡು ನಾವು ಅವರಿಗೆ ತುಂಬ ಕಷ್ಟ ಕೊಡ್ತಿದ್ದೀವಿ. ನನ್ನ ಅಮ್ಮನ ಒಪ್ಸ್ಬೇಕು.
ಚಿನ್ನು ತಕ್ಷಣ ಚಿಚ್ಚುನ ಆ ಕಡೆ ಕರ್ಕೊಂಡು ಹೋಗಿ ಮೆಲ್ಲೆ ಈ ರೀತಿ ಹೇಳ್ದ.
ಅಮ್ಮ, ಮನೆಗೋಗೋಣ, ನನಗೆ ಬುಜ್ಜಿ ಜೊತೆ ಆಟಾಡ್ಬೇಕು ಅಂತ ಆಸೆಯಾಗಿದೆ. ಆದ್ರೆ ತುನಿ ಅತ್ತೆ ಮುಖ ನೋಡು, ಪಾಪ ತುಂಬ ಕಷ್ಟದಲ್ಲಿದ್ದಾರೆ ಅವರು. ನೀನು ಸೋಂಬೇರಿ ನೋಡು, ವಸ್ತುಗಳೆಲ್ಲ ಖಾಲಿಯಾಗಿದೆ.
ಚಿನ್ನು ಹೇಳಿದ ಮಾತಿಗೆ ಚಿಚ್ಚು ಯೋಚನೆ ಮಾಡಕ್ ಶುರು ಮಾಡಿದ್ಲು. ಟುನಿ ಎಷ್ಟು ಒಳ್ಳೆಯವಳು, ಏನೇ ಕಷ್ಟ ಕೊಟ್ಟರು ಒಂದ್ ಮಾತು ಕೂಡ ಮಾತಾಡ್ತಿಲ್ವಲ್ಲ ಅಂತ ಅವಳು ಅಂದ್ಕೊಂಡ್ಲು.
ಲೇ ಚಿನ್ನು, ನೀನ್ ಹೇಳೋದ್ ಕೂಡ ನಿಜ ಕಣೋ. ನಾನು ಹಣದ ಬಗ್ಗೆ ಆಲೋಚನೆ ಮಾಡ್ದೆ ಹೊರತು ತುನಿ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ. ತುನಿ ತುಂಬಾ ಒಳ್ಳೆಯವಳು. ನನ್ನ ಜಿಪುಣತನ ಅವರಿಗೆ ತುಂಬಾನೇ ನಷ್ಟವನ್ನು ತಂದುಕೊಟ್ಟಿದೆ.
ಹಾಗೆ ಚಿಚುಕಾಗೆ ಅಳ್ತಾ ಇದ್ಲು. ಅವಳು ಟುನಿಗುಬ್ಬಚ್ಚಿಯ ಹತ್ತಿರ ಹೋದ್ಲು.
ಆ ತುನಿ, ನನ್ನನ್ನು ಕ್ಷಮಿಸು, ನಾನ್ ನಿನ್ಗೆ ತುಂಬಾನೇ ಭಾರವಾಗಿದ್ಬಿಟ್ಟೆ. ನಿನಗೆ ನಾನು ಹಣ ಖರ್ಚು ಮಾಡಿಸ್ದೆ. ನಾನು ಹಣದ ಬಗ್ಗೆ ಆಲೋಚನೆ ಮಾಡಿದ್ನೆ ಹೊರತು ನಿನ್ನ ಕಷ್ಟದ ಬಗ್ಗೆ ಸ್ವಲ್ಪ ಕೂಡ ಆಲೋಚನೆ ಮಾಡ್ಲೇ ಇಲ್ಲ. ನಾನಿನ್ನು ಹೊರಡ್ತೀನಿ.
ಟುನಿಗುಬ್ಬಚ್ಚಿ ಆಶ್ಚರ್ಯದಿಂದ ಚಿಚುನ ಪಕ್ಕದಲ್ಲಿ ಕರೆದು,
ಚಿಚ್ಚು, ನೀನು ದುಃಖ ಪಡ್ಬೇಡ. ಸಂಬಂಧಿಕರು ಬಂದ್ರೆ ಖರ್ಚು ಜಾಸ್ತಿನೇ ಇರುತ್ತೆ. ನೀನು ಚಿನ್ನು ಇಲ್ಲಿಂದ ಹೊರಟೋದ್ರೆ ನನಗೆ ತುಂಬಾನೇ ಬೇಜಾರಾಗುತ್ತೆ. ನೀನ್ ಬೇಕಂದ್ರೆ ಇನ್ನೂ ಸ್ವಲ್ಪ ದಿನ ಇರು, ವಸ್ತುಗಳನ್ನ ನಾನೇ ತರಿಸ್ತೀನಿ. ಅಯ್ಯೋ ಬೇಡ ತುನಿ, ನಾನು ಇಲ್ಲಿರಲ್ಲ, ನಾನಿನ್ನು ಹೊರಡ್ತೀನಿ. ನನಗೆ ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತಿದೆ. ನೀನು ಚಿನ್ನ, ನನ್ ಬಂಗಾರ, ಆದ್ರೆ ನಾನು ತುಂಬಾ ಜಿಪುಣಿ. ತುಣಿಯತ್ತೆ, ನಮ್ಮಮ್ಮನ್ಗೆ ಬುದ್ಧಿ ಬಂತು, ನಾವಿನ್ನು ಹೊರಡ್ತೀವಿ. ನಮ್ಮಮ್ಮ ನಂಗೆ ಚಾಕ್ಲೇಟ್ ತೆಕ್ಕೊಡ್ತಾರೆ. ನಾನೊಂದು ತೀರ್ಮಾನ ತಗೊಂಡಿದ್ದೀನಿ, ಈ ಸಲ ದೀಪಾವಳಿ ಹಬ್ಬಕ್ಕೆ ನಾವಿಲ್ಲಿಗೆ ಬರೋದಿಲ್ಲ, ನೀವೇ ನಮ್ಮನ್ನ ಹುಡ್ಕೊಂಡು ನಮ್ಮ ಮನೆಗೆ ಬರಬೇಕು. ಎಲ್ಲ ಖರ್ಚು ನಂದೇ, ಪಟಾಕಿ, ಸ್ವೀಟ್ಸು. ನೀವೆಲ್ಲರೂ ನನ್ ಮನೆಗೆ ಬನ್ನಿ. ನಿಜವಾದ ರಾಜಭೋಗ ಅಂದ್ರೆ ಏನು ಅಂತ ನಾನ್ ತೋರಿಸ್ತೀನಿ.
tuni gubbacci ಸಂತೋಷದಿಂದ,
ಚಿಚ್ಚು, ನೀನ್ ನಿಜವಾಗ್ಲೂ ತುಂಬಾ ಒಳ್ಳೆಯವಳು, ನೀನ್ ಬದ್ಲಾಗಿದ್ದೀಯಾ. ಸರಿ, ಈ ಸಲ ದೀಪಾವಳಿ ಹಬ್ಬಕ್ಕೆ ಖಂಡಿತ ಬರ್ತೀವಿ.
ಚಿಚು ಹಾಗೂ ಚಿನ್ನು ಇಬ್ರು ಕೂಡ ಅಲ್ಲಿಂದ ಅವ್ರ ಊರಿಗೆ ಹೊರಟ್ರು. ಚಿಚು ಟುನಿ ಹಾಗೂ ಬುಜ್ಜಿನ ಊರಿಗೆ ದೀಪಾವಳಿಗೆ ಬರಕ್ಕೇಳಿ ಅವರಿಗೋಸ್ಕರ ಮನೆಯಲ್ಲಿ ಎಲ್ಲಾ ತಿಂಡಿಗಳನ್ನ ಮಾಡ್ತಾ ಇದ್ಲು. ಟುನಿ ಹಾಗೂ ಬುಜ್ಜಿ ದೀಪಾವಳಿ ಹಬ್ಬಕ್ಕೆ ಚಿಚು ಮನೆಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ರು. ಪಕ್ಷಿಗಳ ಗ್ರಾಮ ತುಂಬಾನೇ ಅಂದವಾಗಿತ್ತು. ಅಲ್ಲಿರುವ ಪಕ್ಷಿಗಳು ಎಲ್ರೂ ಕೂಡ ಹೊಲ ಕೆಲಸ ಮಾಡ್ಕೊಂಡು ಅವ್ರ ಜೀವನಾನ ಕಷ್ಟಪಟ್ಟು ದುಡಿದು ಬಾಳ್ತಾ ಇದ್ರು. ಪಕ್ಷಿಗಳೆಲ್ಲರೂ ಹಗಲಿಡೀ ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಸಂಜೆ ಸಮಯ ಒಟ್ಟಿಗೆ ಕೂತ್ಕೊಂಡು ಮಾತಾಡಿ ಮಲಗಿ ನಿದ್ರೆ ಮಾಡ್ತಾ ಇದ್ರು. ಒಂದಿನ ಪಕ್ಷಿಗಳೆಲ್ಲರೂ ಯಾವಾಗ್ಲೂ ತರ ಹೊಲ ಕೆಲ್ಸಕ್ಕೆ ಹೋದ್ರು. ಆ ದಿನ ಬಿಸಿಲು ತುಂಬಾನೇ ಜಾಸ್ತಿ ಇತ್ತು. ಆಕಾಶದಿಂದ ಬೆಂಕಿ ಕೆಳಗಡೆ ಬೀಳೋ ತರ ಇತ್ತು. ಎಲ್ರೂ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. tuni gubbacci ಬೆವರನ್ನ ಒರೆಸ್ಕೊಂಡು, ಅಯ್ಯೋ ಏನಿದು ಇವತ್ತಿಷ್ಟು ಬಿಸಿಲು, ಅಮ್ಮ ನನ್ನಿಂದ ಹೊಲದಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ. ಆವಾಗ ಚಿಚುಕಾಗೆ, ಆ ಹೌದು, ಈ ಬಿಸಿಲಲ್ಲಿ ಹೊಲದಲ್ಲಿ ಕೆಲಸ ಮಾಡೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಈ ಬಿಸಿಲಿಂದ ನಾನೋಡು ಹೇಗೋ ಕಪ್ಪಾಗ್ಬಿಟ್ಟಿದ್ದೀನಿ ಅಂತ. ಹೌದೌದು, ಹೀಗೆ ಬಿಸಿಲಲ್ಲಿ ನಿಂತು ಕೆಲಸ ಮಾಡೋದಕ್ಕಿಂತ ಸ್ವಲ್ಪ ಹೊತ್ತು ನಾವು ವಿಶ್ರಾಂತಿ ತಗೊಂಡು ಆಮೇಲೆ ಬಂದು ಹೊಲದಲ್ಲಿ ಕೆಲಸ ಮಾಡ್ಬೋದು ತಾನೇ? ಆ ಚೋಟು ಹೇಳಿದ್ದು ನಿಜಾನೇ, ವ್ಯವಸಾಯ ಮುಖ್ಯನೇ, ಅದಕ್ಕಿಂತ ಮುಖ್ಯ ನಮ್ಮ ಆರೋಗ್ಯ. ಬನ್ನಿ ಎಲ್ರೂ ಮಾವಿನ ಮರದ ಕೆಳಗಡೆ ಕೂತ್ಕೊಂಡು ಸ್ವಲ್ಪ ವಿಶ್ರಾಂತಿ ತಗೊಂಡು ಆಮೇಲೆ ಬಂದು ಕೆಲಸ ಶುರು ಮಾಡೋಣ. ಹಾಗಂತ ಅಂದ್ಕೊಂಡು ಪಕ್ಷಿಗಳು ಎಲ್ರೂ ಕೂಡ ಹೊಲದ ಪಕ್ಕದಲ್ಲಿದ್ದ ಮಾವಿನ ಮರದ ಕೆಳಗಡೆ ಹೋಗಿ ಕೂತ್ಕೊಂಡ್ರು. ಮಕ್ಕಳು ಬುಜ್ಜಿ ಗುಬ್ಬಚ್ಚಿ, ಚಿನ್ನುಕಾಗೆ ಹಾಗೂ ಬನ್ನುಗಿಳಿ ಮೂರ್ಜನ ಆ ಮರದ ಕೆಳಗಡೆ ತುಂಬಾನೇ ತಂಪಾಗಿರೋದ್ರಿಂದ ಅಲ್ಲೇ ಆಟಾಡೋಣ ಅಂತ ಅಂದ್ಕೊಂಡ್ರು. ಅಮ್ಮ, ಇಲ್ಲಿ ಎಷ್ಟು ತಂಪಾಗಿದೆ ಅಲ್ವಾ? ಆದ್ರೆ ಹೊಲದಲ್ಲಿ ಕೆಲಸ ಮಾಡೋದು ತುಂಬಾನೇ ಕಷ್ಟವಾದ ವಿಷಯ. ಹೌದು ಬುಜ್ಜಿ, ಆದ್ರೆ ಕಷ್ಟಪಟ್ಟು ದುಡಿದ್ರೆ ತಾನೇ ನಮ್ ಬೆಳೆ ಚೆನ್ನಾಗಿ ಬೆಳೆಯೋದು, ದುಡಿಬೇಕಲ್ವಾ? ಹಾ, ಆದ್ರೆ ಅತ್ತೆ, ನಮ್ಮಮ್ಮ ಹೊಲದಲ್ಲಿ ಇಳಿದು ಕೆಲಸ ಮಾಡುವಾಗ ಆ ಹೊಲನೇ ಬೆಂಕಿ ಹಿಡಿದು ಉರಿಯೋ ಥರ ಇತ್ತು. ಆವಾಗ ಚಿಚುಕಾಗಿ ಚಿನ್ನನ ನೋಡಿ ಕೋಪದಿಂದ, ಸಾಕ್ ನಿಲ್ಸೋ, ಯಾವಾಗ ನೋಡಿದ್ರು ನನ್ನನ್ನ ತಮಾಷೆ ಮಾಡ್ಕೊಂಡಿರ್ತೀಯ, ಹೊಲದಲ್ಲಿ ಇಳಿದು ಕೆಲಸ ಮಾಡಿ ನೋಡು, ಆವಾಗ ಗೊತ್ತಾಗುತ್ತೆ ನಮ್ ಕಷ್ಟ. ಹಾಗೆ ಎಲ್ರೂ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡ್ಮೇಲೆ ಪುನಃ ಹೋಗಿ ಕೆಲಸ ಶುರು ಮಾಡಿದ್ರು. ಸಂಜೆ ಸಮಯನೂ ಆಯ್ತು. ಎಲ್ರೂ ಅವರವ್ರ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ರು. ಆಮೇಲೆ ಮನೆಗೆ ಹೋಗೋಣ ಅಂತ ತಯಾರಾದ್ರು. ಇವತ್ತು ಬಿಸಿಲು ತುಂಬಾ ಜಾಸ್ತಿ ಇದ್ರು ಕೂಡ ಹೇಗೋ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಹೊಲ ಕೆಲಸ ಎಲ್ಲಾನು ಮುಗಿಸಿ ಆಯ್ತಲ್ವಾ? ಹಾ, ಆದ್ರೆ ನಾಳೆ ಪುನಃ ಕೆಲಸ ಇದೆ. ನನ್ನ ಹೊಲದಲ್ಲಂತೂ ತುಂಬಾನೇ ಕೆಲಸ ಜಾಸ್ತಿ ಇದೆ. ಹಾಗೆ ಪಕ್ಷಿಗಳೆಲ್ಲರೂ ಮನೆಗೆ ಬಂದ್ರು. ಯಾವಾಗ ತರ ಮರದ ಕೆಳಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಆವಾಗ ಚೋಟಿಗಿಳಿ ಎಲ್ರಿಗೂ ಬಿಸಿ ಬಿಸಿ ಟೀ ಹಾಕಿ ತಗೊಂಡ್ ಬಂದ್ ಕೊಟ್ಲು. ಎಲ್ರೂ ಆಯಾಸದಿಂದ ಇರ್ತೀರ ಅಲ್ವಾ? ಈ ಟೀ ಕುಡೀರಿ, ಸ್ವಲ್ಪ ಆಯಾಸ ಹೋಗುತ್ತೆ. ತುಂಬಾ thanks Chotu, ನಿಜವಾಗ್ಲೂ ಈ ಟೀ ಕುಡಿದ್ರೆ ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ. ಹೊಲದಲ್ಲಿ ಕೆಲಸ ಮಾಡಿ ಮಾಡಿ ತಲೆ ನೋವಾಗ್ತಾ ಇದೆ. ಹೌದೌದು, ಇವತ್ತೇ ಬಿಸಿಲು ಇಷ್ಟು ಜಾಸ್ತಿ ಇದೆ ಅಂದ್ರೆ ನಾಳೆ ಎಷ್ಟು ಬಿಸಿಲು ಇರುತ್ತೋ ಏನೋ. ಎಷ್ಟೇ ಬಿಸಿಲಿದ್ರು ಕೂಡ ಹೊಲದಲ್ಲಿ ಹೋಗಿ ನಾವೆಲ್ಲರೂ ಕಷ್ಟಪಡ್ಲೇಬೇಕು ಅಲ್ವಾ? ಹಾಗೆ ಅನ್ಕೊಳ್ಬೇಡ ಚಿಚು, ಕಷ್ಟಪಟ್ಟು ದುಡಿಯೋರಿಗೆ ಆ ದೇವರು ಯಾವಾಗ್ಲೂ ಸಪೋರ್ಟ್ ಮಾಡ್ತಾನೆ, ನಮಗೂ ಕೂಡ ಸಪೋರ್ಟ್ ಮಾಡ್ತಾನೆ ನೋಡು.
ಹೌದೌದು, ನಿಜಾನೇ. ಮೊದ್ಲು ಎಲ್ರೂ ಚೋಟು ತಗೊಂಡ್ ಬಂದಿರುವ ಟೀನ ಕುಡೀರಿ. ಹೌದು, ನಾಳೆ ಬೆಳಿಗ್ಗೆನೇ ಹೊಲದಲ್ಲಿ ಕೆಲಸ ಇರುತ್ತೆ. ಇವಾಗ್ಲಾದ್ರೂ ಸ್ವಲ್ಪ ಹೊತ್ತು ಸಂತೋಷವಾಗಿ ಮಾತಾಡೋಣ. ಹಾಗಂತ ಹೇಳಿ ಎಲ್ರೂ ಟೀ ಕುಡ್ದು ಸುಮಾರು ಹೊತ್ತು ಮಾತಾಡಿ ಆಮೇಲೆ ಸಮಯ ಆಯ್ತು ಅಂತ ಮನೆಗೆ ಹೋದ್ರು. ಮಕ್ಕಳು ಕೂಡ ಅಲ್ಲೇ ಸ್ವಲ್ಪ ಹೊತ್ತು ಆಟಾಡಿ ಸಮಯ ಆಗಿದ್ರಿಂದ ಮನೆಗೆ ಹೋಗಿ ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ದೊಡ್ಡವರು ಎಲ್ರೂ ಕೂಡ ಊಟ ಮಾಡಿ ಮಲಗಿ ನಿದ್ರೆ ಮಾಡಿದ್ರು. ಹಾಗೆ ಎಲ್ರೂ ನೆಮ್ಮದಿಯಿಂದ ಮಲಗಿ ನಿದ್ರೆ ಮಾಡ್ತಾ ಇದ್ದಾಗ ಮಧ್ಯರಾತ್ರಿಯ ಸಮಯ ಆಕಾಶದಲ್ಲಿ ಬದಲಾವಣೆ ಶುರುವಾಯಿತು. ಅಲ್ಲಿವರೆಗೂ ನಿಶಬ್ದವಾಗಿದ್ದ ಆಕಾಶ ಮಿಂಚು ಗುಡುಗು ಶಬ್ದದೊಂದಿಗೆ ತುಂಬಾ ಭಯಂಕರವಾಗಿ ಕಾಣಿಸ್ತಿತ್ತು. ಜೋರಾಗಿ ಮಳೆ ಸುರಿಯೋಕ್ಕೂ ಶುರುವಾಯಿತು. ಆ ಮಳೆ ಬರುವ ಶಬ್ದಕ್ಕೆ ಪಕ್ಷಿಗಳು ಎಲ್ರೂ ಕೂಡ ಎಚ್ಚರವಾದ್ರು. ಆವಾಗ ಟುನಿ ಆ ಮಳೆನ ನೋಡಿ, ಅಯ್ಯೋ ದೇವ್ರೆ, ಇದೇನು ಮಳೆ ಈ ಸಮಯದಲ್ಲಿ? ಇಂಥ ಮಳೆನ ನಾನು ನೋಡಿದ್ದೇ ಇಲ್ವಲ್ಲ. ಬುಜ್ಜಿ ಹೆದರ್ಕೊಂಡೆ, ಅಮ್ಮ ಏನಮ್ಮ ಇಷ್ಟು ಜೋರಾಗಿ ಮಳೆ ಬರ್ತಾ ಇದೆ? ಈ ಮಳೆನ ನೋಡಿದ್ರೆ ಏನಾದ್ರೂ ಆಗುತ್ತೋ ಏನೋ ಅಂತ ನನಗೆ ಭಯ ಆಗ್ತಿದೆಮ್ಮ. ಹೆದರ್ಬೇಡ ಬುಜ್ಜಿ, ಏನೂ ಆಗಲ್ಲ, ಮಳೆ ವ್ಯವಸಾಯ ಮಾಡಕ್ಕೋಸ್ಕರ ಬರ್ತಾ ಇದೆ ಅಷ್ಟೆ. ಹಾಗಂತಿದ್ದಾಗ ಈ ಕಡೆ ಚಿಚುಕಾಗೆ ಆ ಮಳೆನ ನೋಡಿ ತುಂಬಾನೇ ಹೆದರ್ತಾ ಇದ್ಲು. ಅಯ್ಯೋ, ಮಳೆ ಜೋರಾಗಿ ಬರ್ತಾ ಇದೆ, ನನ್ನ ಹೊಲದಲ್ಲಿರುವ ಬೆಳೆಗಳೆಲ್ಲ ಏನಾಗುತ್ತೋ ಏನೋ, ದೇವ್ರೇ ಇವಾಗ ಈ ಮಳೆ ಯಾಕೆ ಬರ್ತಿದ್ಯೋ ಏನೋ. ಅಮ್ಮ, ಮಳೆ ಬರೋದು ಒಳ್ಳೇದು ತಾನೇಮ್ಮ, ವ್ಯವಸಾಯ ಮಾಡಕ್ಕೆ ಮಳೆ ನೀರು ತುಂಬಾ ಮುಖ್ಯ ಅಲ್ವಾ? ನಿಜಾನೇ ಕಣೋ, ಆದ್ರೆ ಇಷ್ಟು ಜಾಸ್ತಿ ಬಂದ್ರೆ ನನ್ನ ಹೊಲ ನೀರಲ್ಲಿ ಆಮೇಲೆ ಮುಳುಗೋಗುತ್ತೆ. ಈ ಕಡೆ ಚೋಟುಗಿಳಿಯ ಮನೆಯಲ್ಲೂ ಅದೇ ಪರಿಸ್ಥಿತಿ. ಚೋಟು ಬನ್ನು ಇಬ್ರು ಆ ಮಳೆನ ನೋಡಿ ಹೆದರ್ತಾ ಇದ್ರು. ಕೊನೆಗೆ ಅವರಿಬ್ರು ಸೇರಿ tuni gubbacci ಯ ಮನೆಗೆ ಹೋದ್ರು. ಟುನಿ, ಬೇಗ ಮನೆ ತೆರಿ, ನನ್ ಮನೆ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಆವಾಗ ಟುನಿ ಬಂದು ಚೋಟುನ ಮನೆಯೊಳಗಡೆ ಕರ್ಕೊಂಡು ಹೋದ್ಲು. ಏನ್ ಚೋಟು, ಏನಾಯ್ತು, ಯಾಕೆ ಹೆದರ್ತಾ ಇದೀಯಾ? ಮಳೆ ಬರೋದ್ರಿಂದಾನಾ? ಹೆದರ್ಬೇಡ. ಅಷ್ಟರಲ್ಲಿ ಮಹಿ ಹದ್ದು ಲೂಸಿ ಪಾರಿವಾಳ ಕುಹುಬಾತು ಎಲ್ರು tuni gubbacci ಯ ಮನೆಗೆ ಬಂದ್ರು. tuni gubbacci ಯ ಮನೆಗೆ ಎಲ್ರೂ ಬಂದಿದ್ದಕ್ಕೆ ಕಾರಣ ಅವಳ ಮನೆ ಸ್ವಲ್ಪ ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ. ಅಯ್ಯೋ, ಈ ಮಳೆಗೆ ನಮ್ಮ ಮೇಲೆ ಹಾಗೇನ್ ಕೋಪ ಇದೆಯೋ ಏನೋ, ಈ ರಾತ್ರಿಯಲ್ಲಿ ಅದೂ ಈ ರೀತಿ ಮಳೆ ಬರ್ತಾ ಇದೆ, ನಮ್ಮ ಹೊಲ ಏನಾಗುತ್ತೋ ಏನೋ ಗೊತ್ತಿಲ್ಲ. ಅಷ್ಟರಲ್ಲಿ ಚಿನ್ನು ಚಿಚು ಇಬ್ರು ಕೂಡ ಟುನಿ ಮನೆಗೆ ಬಂದ್ರು. ಈ ಮಳೆ ಬಂದಿದ್ದಕ್ಕೆ ಕಾರಣ ಟುನಿನೇ. ಅವಳೇ ವ್ಯವಸಾಯ ಚೆನ್ನಾಗಿ ನಡಿಬೇಕು ಅಂತ ದೇವ್ರ ಹತ್ರ ಬೇಡ್ಕೊಂಡ್ಲು, ಅದಕ್ಕೆ ಮಳೆ ಬಂದಿರೋದು. ಟುನಿ ನಗುತ್ತಾ, ಅರೆ ಯಾಕ್ ಚಿಚು ನನ್ ಮೇಲೆ ಆರೋಪ ಹೊರಿಸ್ತಾ ಇದೀಯಾ? ಇದು ವಾತಾವರಣ ಬದಲಾಗಿರೋದ್ರಿಂದ ಬರೋ ಮಳೆ. ಮಳೆ ನಮ್ಮೆಲ್ರಿಗೂ ಒಳ್ಳೇದು ತಾನೇ? ಆ ಒಳ್ಳೇದೇ, ಆದ್ರೆ ಜಾಸ್ತಿ ಮಳೆ ಬಂದ್ರೆ ಹೊಲದಲ್ಲೆಲ್ಲ ನೀರ್ ತುಂಬಿಕೊಳ್ಳುತ್ತೆ ಅಲ್ವಾ ಟುನಿ? ಸರಿ ಸರಿ, ಎಲ್ರೂ ಹೀಗೇನೆ ಮಾತಾಡ್ತಾ ಇರ್ಬೇಡಿ. ಟುನಿ ಅತ್ತೆ ನಮ್ಗೆ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡಿಕೊಡಿ. ಆ ಹೌದು, ಈ ಮಳೆ ಸಮಯದಲ್ಲಿ ಬಿಸಿ ಬಿಸಿಯಾಗಿ ಏನಾದ್ರೂ ತಿಂದ್ರೆ ಚೆನ್ನಾಗಿರುತ್ತೆ. ಟುನಿ ಸರಿ ಅಂತ ಹೇಳಿ ಎಲ್ರಿಗೂ ಹೋಗಿ ರಾಗಿ ಗಂಜಿ ಮಾಡಿ ತಗೊಂಡ್ ಬಂದ್ ಕೊಟ್ಲು. ಎಲ್ರೂ ಆ ರಾಗಿ ಗಂಜಿನ ಕುಡ್ದು ರಾತ್ರಿ ಇಡೀ ಮಳೆನ ನೋಡ್ತಾ ಇದ್ರು. ಮರುದಿನ ಬೆಳಗ್ಗೆ ಮಳೆನೂ ನಿಂತೋಯ್ತು, ಮೇಲೆ ಬಿಸಿಲು ಬರಕ್ಕೆ ಶುರುವಾಯ್ತು. ಆವಾಗ ಎಲ್ರೂ ಮನೆಯಿಂದ ಹೊರಗಡೆ ಬಂದು ನೋಡಿದ್ರು. ಮನೆಯ ಸುತ್ತಮುತ್ತ ನೀರು ತುಂಬಿಕೊಂಡಿತ್ತು. ಚಿಚುಕಾಗಿ ತಕ್ಷಣ ಅವಳ ಹೊಲಕ್ಕೆ ಹೋಗಿ ನೋಡಿದ್ಲು. ಅಯ್ಯೋ, ನನ್ನ ಹೊಲ ಇಡೀ ನೀರ್ ತುಂಬಿಕೊಂಡಿದೆ. ಎಲ್ಲ ಪಕ್ಷಿಗಳು ಅವರ ಹೊಲಕ್ಕೆ ಬಂದ್ರು.
ಹೇಳಕ್ಕೋದ್ರೆ ಸುಮಾರು ಜಾಗದಲ್ಲಿ ಹೊಲ ನೀರಿನಲ್ಲಿ ಹೊಡ್ಕೊಂಡು ಹೋಗಿತ್ತು. ಅಯ್ಯೋ, ನನ್ನ ಹೊಲ ಕೂಡ ನೀರಲ್ಲಿ ಮುಳುಗೋಗ್ತು. ಈ ಸಲ ಬೆಳೆ ಬೆಳೆಯುತ್ತೋ ಇಲ್ವೋ. ಆವಾಗ ಚಿಚುಕಾಗೆ, ಇದೆಲ್ಲದಕ್ಕೂ ಕಾರಣ ಟುನಿನೇ, ನನಗೆ ತುಂಬಾನೇ ನಷ್ಟ ಆಗಿದೆ, ಎಲ್ಲನೂ ಟುನಿನೇ ಕೊಡ್ಬೇಕಷ್ಟೆ. ಯಾಕೆ ಚಿಚು ಈ ರೀತಿ ಹೇಳ್ತಾ ಇದೀಯಾ? ಇದು ಪ್ರಕೃತಿದು. ನಾನು ಹೇಳಿದ್ರೆ ಮಳೆ ಬರುತ್ತಾ, ನಾನು ಬರಬೇಡ ಅಂದ್ರೆ ಮಳೆ ನಿಂತೋಗುತ್ತಾ? ಯಾಕೆ ನನ್ನ ಮೇಲೆ ಹೇಳ್ತಿದ್ಯಾ? ನಿಜಾನೇ, ವ್ಯವಸಾಯದಲ್ಲಿ ಕಷ್ಟ ಇಲ್ಲದೆ ಇರುತ್ತಾ? ನಾವೆಲ್ಲರೂ ಸೇರಿದ್ರೆ ಕಷ್ಟನ ಸರಿ ಮಾಡ್ಬೋದು. ಸರಿ ಸರಿ, ಇವಾಗ ಕಷ್ಟ ನಷ್ಟದ ಬಗ್ಗೆ ಮಾತಾಡಬಾರ್ದು. ನಮ್ಮ ಹೊಲಗಳನ್ನ ನಾವೇ ಸರಿ ಮಾಡ್ಕೊಳ್ಬೇಕು, ಬನ್ನಿ. ಹೌದೌದು, ಹೊಲದಲ್ಲಿ ಅಲ್ಲಲ್ಲಿ ಮಣ್ಣು ಹೊಡ್ಕೊಂಡು ಹೋಗಿದೆ, ನಾನು ಹೋಗಿ ಅದನ್ನ ಸರಿ ಮಾಡ್ತೀನಿ. ಬನ್ನೋ, ನಾನು ಕೂಡ ಬರ್ತೀನಿ ಕಣೋ, ನಾವಿಬ್ರು ಸೇರಿ ಸರಿ ಮಾಡೋಣ. ಹಾಗೆ ಪಕ್ಷಿಗಳು ಎಲ್ಲರೂ ಹೊಲದಲ್ಲಿ ಇಳಿದು ಹೊಲಗಳನ್ನ ಸರಿ ಮಾಡೋಕ್ಕೆ ಶುರು ಮಾಡಿದ್ರು. ಮಧ್ಯಾಹ್ನದ ಸಮಯ ತನಕ ಕೆಲಸ ಮಾಡಿ ಆಮೇಲೆ ಎಲ್ಲರೂ ತುಂಬಾ ಸುಸ್ತಾದ್ರು. ಸಂಜೆ ಸಮಯ ಯಾವಾಗ್ಲೂ ಥರ ಮರದ ಕೆಳಗಡೆ ನಿಂತ್ಕೊಂಡು ಮಾತಾಡ್ತಾ ಇದ್ರು. ತುಂಬಾ ನಷ್ಟ ಆಗ್ತಿತ್ತು, ಆದ್ರೆ ಹೇಗೋ ಕಷ್ಟಪಟ್ಟು ನಷ್ಟನ ಅರ್ಧ ಮಾಡಿದೀವಿ. ಚಿಚುಕಾಗೆ ಬೇಜಾರಿಂದ, ಹೌದು, ನಾನು ಕೂಡ ಇನ್ನೂ ವ್ಯವಸಾಯ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದ್ರೆ ನೀವೆಲ್ಲರೂ ಕೊಟ್ಟ ಧೈರ್ಯದಲ್ಲಿ ನನ್ನ ಹೊಲನ ನಾನು ಸರಿ ಮಾಡ್ಕೊಂಡಿದ್ದೀನಿ. ಹಾಗೆ ಅಂದ್ಕೊಳ್ಬಾರ್ದು ಚಿಚು, ವ್ಯವಸಾಯ ಅಂದ್ರೇನೆ ಕಷ್ಟ ನಷ್ಟ ಎಲ್ಲಾನು ಬರುತ್ತೆ, ಅದಕ್ಕೆಲ್ಲ ಹೆದರ್ಲೇಬಾರ್ದು. ಆ ರಾತ್ರಿನೂ ಮಳೆ ಬರ್ತಾ ಇತ್ತು. ಆದ್ರೆ ನೋಡಿ ಪಕ್ಷಿಗಳೆಲ್ಲರೂ ಕೂಡ ಪುನಃ ನಷ್ಟ ಆಗುತ್ತೆ ಅಂತ ಹೆದರ್ತಾ ಇದ್ರು. ಆದ್ರೆ ಚಿಚುಕಾಕೆ ಆ ದಿನ ಸಂಜೆ, ಎಲ್ರೂ ಕೇಳಿ, ಇವತ್ತು ಮಳೆ ಬರಲ್ಲ, ಯಾಕಂದ್ರೆ ಆಕಾಶದಲ್ಲಿ ಚಂದಮಾಮ ಕಾಣಿಸ್ತಿದ್ದಾನೆ, ನಕ್ಷತ್ರನೂ ಕಾಣಿಸ್ತಿದೆ. ನಕ್ಷತ್ರ ಇರುವಾಗ ಮಳೆ ಬರಲ್ಲ ಅಲ್ವಾ? ಎಲ್ರೂ ನೆಮ್ಮದಿಯಿಂದ ಹೋಗಿ ಮಲ್ಕೊಳ್ಳಿ ಹೋಗಿ. ಅರೇ, ನೀನ್ ಬೇರೆ ಯಾಕೆ ಚಿಚು, ನಕ್ಷತ್ರ ಚಂದಮಾಮ ಇದ್ರೆ ಮಳೆ ಬರಲ್ಲ ಅಂತ ನಿನಗೆ ಯಾರು ಹೇಳಿದ್ದು? ಹೌದು, ವಾತಾವರಣ ಯಾವಾಗ ಬೇಕಾದ್ರೂ ಬದಲಾಗುತ್ತೆ, ಮಳೆ ಬಂದ್ರೂ ಬರ್ಬೋದು. ಯಾಕೋ ಎಲ್ರೂ ಸ್ವಲ್ಪ ಜೋಪಾನವಾಗಿನೇ ಇತ್ಕೊಳ್ಳಿ. ಇಲ್ಲ ಇಲ್ಲ, ನನ್ನ ಚಂದಮಾಮ ನನಗೆ ಮೋಸ ಮಾಡಲ್ಲ, ಇವತ್ತು ರಾತ್ರಿ ಮಳೆ ಬರಲ್ಲ, ಎಲ್ರೂ ಹೋಗಿ. ಹಾಗೆ ಎಲ್ರೂ ಮಾತಾಡ್ಕೊಂಡು ಅವ್ರವ್ರ ಮನೆಗೆ ಹೋದ್ರು. ಎಲ್ರೂ ಮಳೆ ಬರಲ್ಲ ಅಂತ ಅಂದ್ಕೊಂಡ್ರು. ಎಲ್ರೂ ಟುನಿಯ ಮನೆಗೆ ಹೋಗಿ ರಾಗಿ ಗಂಜಿನ ಕುಡಿತಾ ಇದ್ರು. ಆಮೇಲೆ ಅವ್ರವ್ರ ಮನೆಗೆ ಬಂದು ಮಲಗಿ ನಿದ್ರೆ ಮಾಡಿದ್ರು. ಆದ್ರೆ ಅರ್ಧ ರಾತ್ರಿಯ ಸಮಯ ಪುನಃ ಮಳೆ ಸುರಿಯಕ್ಕೆ ಶುರುವಾಯಿತು. ಆಕಾಶ ಮಿಂಚುಗುಡುಗ ಶಬ್ದದೊಂದಿಗೆ ತುಂಬಿ ಹೋಯಿತು. ಆವಾಗ ಚಿಚುಕಾಗೆ ಅದನ್ನ ನೋಡಿ, ಅಯ್ಯೋ, ನನ್ ಚಂದಮಾಮ ನನಗೆ ಮೋಸ ಮಾಡ್ದ, ನಕ್ಷತ್ರನೂ ಮೋಸ ಮಾಡ್ತು, ಮಳೆ ಬರ್ತಾ ಇದೆ. ಅಮ್ಮ ಟುನಿ ಅತ್ತೆ ಹೇಳಿದ್ರಲ್ವಾ ವಾತಾವರಣ ಯಾವಾಗ ಬೇಕಾದ್ರೂ ಬದಲಾಗುತ್ತೆ ಅಂತ, ನೀನಿವಾಗ ಸೋತೋದೆ. ನಿಜಾನೇ ಕಣೋ, ಆದ್ರೆ ಏನ್ ಮಾಡೋದು, ಯಾವಾಗ ಏನ್ ನಡೀತೋ ಗೊತ್ತಿಲ್ಲ. ಟುನಿಗುಬಚ್ಚಿಯ ಮನೆಗೆ ಪುನಃ ಎಲ್ರೂ ಬಂದು ಸೇರಿದ್ರು. ಚಿಚು ಹಾಗೂ ಚಿನ್ನು ಕೂಡ ಬಂದ್ರು. ಚಿಚು ಮನೆ ಬಾಗಿಲನ್ನ ಜೋರಾಗಿ ತಟ್ಟಿದ್ಲು. ಎಲ್ರೂ ಬಾಗಿಲ್ ತೆರೀರಿ, ನನ್ ಚಂದಮಾಮ ಸುಳ್ಳು ಹೇಳ್ದ, ನಕ್ಷತ್ರ ನನ್ನನ್ನ ಮೋಸ ಮಾಡಿದೆ. ಹಾಗೆ ಚಿಚು ಚಿನ್ನು ಇಬ್ರು ಕೂಡ ಟುನಿ ಮನೆಯೊಳಗಡೆ ಹೋದ್ರು. ಚಿಚು, ನೋಡಿದ್ಯಾ, ಪ್ರಕೃತಿ ನಮ್ ಕೈಯಲ್ಲಿ ಇಲ್ಲ, ಯಾವಾಗ ಬೇಕಾದ್ರೂ ಮಳೆ ಬರುತ್ತೆ, ಬಿಸಿಲುನು ಹೊಡೆಯುತ್ತೆ. ನಿಜಾನೇ, ಬೆಟ್ಟಲ್ಲಿ ಸೋತೋಗಿರೋದು ಚಿಚು, ಅದಕ್ಕೆ ಸುಮ್ನೆ ಬಡಾಯಿ ಕೊಚ್ಕೊಳ್ಬಾರ್ದು ಅನ್ನೋದು. ನಿಜಾನೇ, ನನ್ ಚಂದಮಾಮ ನನ್ನನ್ನ ಮೋಸ ಮಾಡ್ಬಿಟ್ಟ.
ಸರಿ ಸರಿ, ಚಿಚ್ಚು ಅತ್ತೆಗೆ ಬುದ್ಧಿ ಹೇಳೋದು ಆಮೇಲೆ. ಮೊದಲು ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡಿಕೊಡಿ ಅತ್ತೆ, ನಾವೆಲ್ರೂ ಕುಡಿತೀವಿ. ಟುನಿ ಹೋಗಿ ಎಲ್ರಿಗೂ ರಾಗಿ ಗಂಜಿ ಮಾಡಿ ತಗೊಂಡ್ ಬಂದ್ ಕೊಟ್ಲು. ಆ ದಿನಾನು ಮಳೆ ಬರ್ತಾ ಇತ್ತು. ಎಲ್ರೂ ಟುನಿಯ ಮನೆಯಲ್ಲೇ ಕೂತ್ಕೊಂಡಿದ್ರು. ಪುನಃ ಹೊಲ ಇಡೀ ನೀರ್ ತುಂಬಿಕೊಳ್ತು. ಎಲ್ರೂ ಮರುದಿನ ಹೋಗಿ ಹೊಲನ ಸರಿ ಮಾಡ್ಕೊಂಡ್ರು. ಹೀಗೆ ವ್ಯವಸಾಯದಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು.